Can confidently say mushroom, oyster mushroom farm ಕರ್ನಾಟಕದಲ್ಲಿ ಫ್ಯಾನ್ ಮೆಥಡ್ ಅಂತ ಇವರು ಮಂಜುನಾಥ್ ಅವರು ಹೇಳಿದ್ರು. ಮಂಜುನಾಥ್ ಅವರು ಮೊದಲೇ ಹೇಳಿದ್ರು, ಏನು ಹ್ಯೂಮಿಡಿಫೈಯರು ಅಥವಾ ಗೋಣಿ ಚೀಲದಲ್ಲಿ ಮಾಡಿ ಇದಾಕ್ಬೇಕು ಅಥವಾ ಸ್ಪ್ರೇ ಮಾಡಬೇಕು ಅಂತೆಲ್ಲ. ಬಟ್ ನಾನು ಫಸ್ಟು ಲಾಸ್ಟ್ ಜೂನಲ್ಲಿ ಅವ್ರ ಹತ್ರ ಹೋದಾಗ ಆ ಥರ ನನ್ನ ಕಾನ್ಸೆಪ್ಟ್ ಇದೆ, ಅದು ಕೀಪ್ it with that. ಅದಾದ್ಮೇಲೆ ನಿಮಗೆ ಎಲ್ಲ ಥರನೂ ಪ್ರಾಕ್ಟೀಸ್ ಆಗುತ್ತೆ. ನಾನು ಫಸ್ಟ್ ಯೂಟ್ಯೂಬ್ ನೋಡ್ಕೊಂಡೆಲ್ಲ ಮಾಡಾದ್ಮೇಲೆ ಮಂಜುನಾಥ್ ಅವ್ರಿಗೆ ಪರಿಚಯ ಆಗಿ ಎಲ್ಲ ಆದಮೇಲೆ ನಾನು ಕೂತ್ಕೊಂಡು ರಿಸರ್ಚ್ ಮಾಡಿದೆ. ಯೂಟ್ಯೂಬಲ್ಲಿ ಆನ್ಲೈನಲ್ಲಿ ರಿಸರ್ಚ್ ಮಾಡಾದ್ಮೇಲೆ ನನಗೆ ಫೈನಲ್ ಪ್ರೊಡಕ್ಟಿವ್ ಅನ್ಸಿದ್ದು ಇದು ಪ್ಯಾಡ್ ಆ್ಯಂಡ್ ಫ್ಯಾನ್ ಮೆಥಡ್ ಅಂತ. ಈಗ ಹ್ಯೂಮಿಡಿಫೈಯರ್ ಎರಡು ಥರ ಇರುತ್ತೆ, ಒಂದು ಸೆಂಟ್ರಿಫ್ಯೂಗಲ್ ಮತ್ತು ಇನ್ನೊಂದು ಅಲ್ಟ್ರಾಸೋನಿಕ್. ಸೆಂಟ್ರಿಫ್ಯೂಗಲ್ ಹ್ಯೂಮಿಡಿಫೈಯರ್ ಬರೋದು ಬಟನ್ ಮಶ್ರೂಮ್ಗೆ, ಅಲ್ಟ್ರಾಸೋನಿಕ್ಕಿಗೆ ಬರೋದು ಆಯಿಸ್ಟರ್ ಮಶ್ರೂಮ್ಗೆ. ಇದನ್ನ ಕಂಡು ಹಿಡ್ಕೋಬೇಕು. ಹ್ಯೂಮಿಡಿಫೈಯರ್ ಅಂದ ತಕ್ಷಣ ಯಾವುದೋ ಒಂದು ಹ್ಯೂಮಿಡಿಫೈಯರ್ ತಂದು ಹಾಕಿದ್ರೆ ಯಾವ ಮಶ್ರೂಮ್ಸ್ ಬೆಳೆಯಲ್ಲ. Mushroom is a very delicate fungus. So ಅದಕ್ಕೆ ಫಸ್ಟು ಅಲ್ಟ್ರಾಸೋನಿಕ್ ಹ್ಯೂಮಿಡಿಫೈಯರ್ ನೀವು ಏನೋ ತಗೋಬೇಕು. ಅಲ್ಟ್ರಾಸೋನಿಕ್ ಹ್ಯೂಮಿಡಿಫೈಯರ್ ಅಲ್ಲಿದೆ. ಇನ್ನೊಂದು ಪ್ಯಾಡ್ ಮತ್ತು ಫ್ಯಾನ್. ಪ್ಯಾಡ್ ಮತ್ತು ಫ್ಯಾನಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಇನ್ನೊಂದು ಮಿಸ್ಟದು ಫಾಗರ್ಸ್ ಬರುತ್ತಲ್ಲ, ಆ ಫಾಗರ್ಸ್ನು ಮಾಡ್ತೀವಿ. ಫಾಗರ್ಸ್ದು ಯಾವಾಗ ಆಗುತ್ತೆ ಅಂದರೆ ಸಪ್ರೇಟ್ ಫ್ರೂಟಿಂಗ್ ಇರುತ್ತಲ್ಲ, ಸಪ್ರೇಟ್ ಫ್ರೂಟಿಂಗ್ ಚೇಂಬರ್ ಇರುತ್ತಲ್ಲ, ಅವಾಗ ಮಾತ್ರ. ಇದು ಡಾರ್ಕ್ ರೂಮ್ ಆಗುತ್ತೆ, ನನಗೆ ಇದು ಫ್ರೂಟಿಂಗ್ ರೂಮ್ ಆಗುತ್ತೆ. ಸೊ ಇನ್ವೆಸ್ಟ್ಮೆಂಟು ಒಂದೇ ಇದರಲ್ಲಿದೆ. ಇನ್ನು ಆಮೇಲೆ ಲೇಬರ್ ಇಂಟೆನ್ಸಿವ್ ಆಗಲ್ಲ. ಡಾರ್ಕ್ ರೂಮಲ್ಲಿ 15 ದಿನ ಇಡಬೇಕು, ಮತ್ತೆ ಅಲ್ಲಿಂದ ಬ್ಯಾಕ್ ತೊಗೊಂಡು ಫ್ರೂಟಿಂಗ್ ರೂಮಿಗೆ ಇಡಬೇಕು, ಅದೆಲ್ಲ ಆಗಲ್ಲ. ಒಂದೇ ಈಗ ಮಾಡ್ತಿದಾರಲ್ಲ ಅಲ್ಲಿ ಬ್ಯಾಗೆಲ್ಲ ಆಯಿತು, ಬ್ಯಾಗ್ ತೊಗೊಂಬಂದು ಇಲ್ಲೇ ಹ್ಯಾಂಗ್ ಮಾಡ್ತಾರೆ. ಹ್ಯಾಂಗ್ ಮಾಡಿದ್ರೆ ಮುಗೀತು ಅವ್ರ ಕೆಲಸ. ಪ್ಯಾಡ್ ಮತ್ತು ಫ್ಯಾನ್ ಏನು ಅಡ್ವಾಂಟೇಜ್ ಏನಂದರೆ, ಈ ಫಾಗರ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಮೆಥಡಲ್ಲಿ, ಬೇರೆ ಕೂಲಿಂಗ್ ಸಿಸ್ಟಮ್ ಮೆಥಡಲ್ಲಿ ನಾವು ಮಾಡ್ತೀವಿ ಅಂದ್ರೆ 1 ಸ್ಕ್ವೇರ್ ಫೀಟ್ ಲೆಕ್ಕ ತೊಗೊಳ್ತೀವಿ. ಇದೆಯಲ್ಲ, ಇದು ಒಂದಡಿ ಒಂದಡಿ 1 ಸ್ಕ್ವೇರ್ ಫೀಟ್, ಇದಿಷ್ಟು 1 ಸ್ಕ್ವೇರ್ ಫೀಟ್. 1 ಸ್ಕ್ವೇರ್ ಫೀಟ್ ಅಲ್ಲಿ ಬೇರೆ ಕೂಲಿಂಗ್ ಸಿಸ್ಟಮ್ ಮೆಥಡ್ ಈಗ ನೋಡಿ ಕೂಲ್ ಆಗ್ತಿದ್ಯಾ ಎಲ್ಲರಿಗೂ? ಕೂಲ್ ಆಗ್ತಿದ್ಯಾ? ಯಾಕೆಂದ್ರೆ ಇಲ್ಲಿಂದ ಪ್ಯಾಡ್ದೇನಂದ್ರೆ ಒಳಗಡೆ ಏರ್ ಇದೆಯಲ್ಲ, ಆ ಏರು ಕೆಳಗಡೆ ಮೋಟ್ರ್ ಇದೆಯಲ್ಲ, ಮೋಟ್ರಿಂದ ಮೇಲ್ಗಡೆ ಇಲ್ಲಿ ಹೋಲ್ಸ್ ಇರುತ್ತೆ, ಒಳಗಡೆ ಪೈಪಿಂದ ನೀರು ಬರುತ್ತೆ. ಪೈಪಲ್ಲಿ ಹೋಲ್ ಮಾಡಿರ್ತೀವಿ, 1 ಸೆಂಟಿಮೀಟರ್ 1 ಸೆಂಟಿಮೀಟರ್ ನಾವೇ ಮಾಡಿರ್ತೀವಿ ಹೋಲ್. ಆ ಹೋಲಿಂದ ಕೆಳಗಡೆ ಪ್ಯಾಡಿಗೆ ಬರುತ್ತೆ. ಇದು ಹನಿಕೋಂಬ್ ಪ್ಯಾಡ್. ಈ ಪ್ಯಾಡಿಂದ ಮಾಯ್ಸ್ ವಾಟರ್ ಇದೆಯಲ್ಲ, ಹೊರಗಡೆ ಏರು ಈ ಮಾಯ್ಸ್ ವಾಟರ್ ಜೊತೆ ಮಿಕ್ಸ್ ಆಗಿ ಮಾಯ್ಶ್ಚರ್ ಒಳಗಡೆ ಬರುತ್ತೆ. ಮಾಯ್ಶ್ಚರ್ ಒಳಗಡೆ ಬಂದಾಗ ಏನಾಗುತ್ತೆ, ಬ್ಯಾಗ್ ಇರುತ್ತಲ್ಲ, ಆ ಬ್ಯಾಗಲ್ಲಿ 15 ದಿನ ರನ್ ಆಗಿರುತ್ತಲ್ಲ, 15 ರನ್ ಆದ್ಮೇಲೆ ಪಿನೆಟ್ಸ್ ಹೋಲ್ ಮಾಡಿರ್ತೀವಲ್ಲ, ಈ ಮಾಯ್ಶ್ಚರ್ ಹೋಗಿ ಆ ಹೋಲಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ peanuts will grow, peanuts will grow in faster rate. ಯಾಕಂದ್ರೆ ಮಾಯ್ಶ್ಚರು ಇದು 90% ಮೇಲೆ ಹ್ಯೂಮಿಡಿಟಿ ಬರುತ್ತೆ, ಕೆಲವೊಂದ್ಸರಿ 95% ಮೇಲೂ ಬರುತ್ತೆ. ಬಟ್ ನೀವು ಅದು ಫಾಗರ್ಸ್ ಮತ್ತು ಮಿಸ್ಟರ್ಸ್ ಎಲ್ಲ ಮಾಡಿದ್ರೆ you won't cross even 75% to be practical. Practical ಆಗಿ you won't cross humidity more than 75%. Pad and ಫ್ಯಾನಲ್ಲಿ I have experience like more than 90% humidity ಇದ್ದೇ ಇರುತ್ತೆ. ಅದಕ್ಕೆ ಫ್ಯಾನು ಎಲ್ಲ ಇಟ್ಕೊಂಡಿರೋದು. ಫ್ಯಾನಲ್ಲೂ ಒಂದು ಮೆಕ್ಯಾನಿಸಮ್ ಇದೆ. ಇಲ್ಲಿರೋ ಏರು ಮತ್ತು ವಾಟರು ಮಾಯ್ಶ್ಚರಾಗಿ ತೊಗೊಂಡೋದಾಗ ಪೂರ್ತಿ ಬ್ಯಾಗಿಗೆ ಅಂಟ್ಕೊಂಡು ಹೋಗುತ್ತೆ. ಅಲ್ಲಿ ಫ್ಯಾನಲ್ಲೂ ಏನಂದ್ರೆ ಕರೆಕ್ಟಾಗಿ ನೀವು ಅಳತೆ ಮಾಡಿ ಈಕ್ವಿ ಡಿಸ್ಟೆಂಟಾಗಿ ಫ್ಯಾನ್ನ ಇಂಪ್ಲಾಂಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಈಗ ಹೋಗ್ತಾ ಇರುತ್ತೆ ಇಲ್ಲಿ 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 ಬರುತ್ತೆ, ಅಲ್ಲಿ ಫ್ಯಾನ್ ಅಲ್ಲಿದೆ, ನೀವು ಇಲ್ಲಿ ಹೋಗ್ತಾ ಇರ್ಬೇಕು, ಫ್ಯಾನ್ ಅಲ್ಲಿ ಯಾವ್ದೋ ಒಂದು ಮೂಲೆಗೆ ಹಾಕ್ಬಿಟ್ರೆ ಮಾಯ್ಶ್ಚರ್ ಎಲ್ಲ ಹಿಂಗ್ ಹೋಗುತ್ತೆ. ಇಲ್ಲಿರೋ ಬ್ಯಾಗ್ಸ್ಗೆ ಏರ್ ಪಾಕೆಟ್ಸ್ ಫಾರ್ಮ್ ಆದಾಗ ಇಲ್ಲಿ ಮಾಯ್ಶ್ಚರ್ ಪಿನಟ್ಸ್ಗೆ ಏನು ಬ್ಯಾಗಿಗೆ ತಾಗಲ್ಲ, ಅವಾಗ ಪಿನಟ್ಸ್ ಬರಲ್ಲ. ಅವಾಗ ಏರ್ ಪಾಕೆಟ್ಸ್ ಫಾರ್ಮ್ ಆದಾಗ ನಿಮಗೆ ಮಶ್ರೂಮ್ ಬರಲ್ಲ. ಸೊ ಅದು ಏರ್ ಪಾಕೆಟ್ಸ್ ಡಿಫಿಷಿಯಂಟ್ ಅಂತ ಹೇಳ್ತೀವಿ. ಇಲ್ಲಿಗೆ ಹೋದಾಗ ಅಲ್ಲಿ ಕರೆಕ್ಟಾಗಿ ಮಶ್ರೂಮ್ ಬರುತ್ತೆ. ಇಲ್ಲಿ ಏನಕ್ಕೆ ಬರ್ತಾ ಇದೆ, ಇಲ್ಲಿ ಏನಕ್ಕೆ ಬರ್ತಾ ಇಲ್ಲ ಅಂದ್ರೆ ನಿಮ್ದು ಫ್ಯಾನ್ನ ಈಕ್ವಿ ಡಿಸ್ಟೆಂಟ್ ಆಗಿ ನೀವು ಏನು ಪ್ಲೇಸ್ ಮಾಡಿಲ್ಲ ಅಂತ. ಈ ಪ್ಯಾಡ್ದು ಅಷ್ಟೇ, ಇಲ್ಲಿ 2.5 ಅಡಿ ಎತ್ತರ ಮಾಡಿದ್ರೆ ಫ್ಯಾನ್ ಅಷ್ಟೇ 2.5 ಅಡಿ ಎತ್ತರನೇ ಮಾಡಬೇಕು. ಆಮೇಲೆ you should always keep fan, exhaust fan in mushroom farm to the lowest ground. 2.5 ಅಡಿ ಇಷ್ಟೇ ಮಾಡ್ಬೇಕು. ಇಲ್ಲೆಲ್ಲ ಇಡಬಾರ್ದು. ಯಾಕೆಂದ್ರೆ mushroom after it emits out, after ಏನು ಈಲ್ಡ್ ಆದ್ಮೇಲೆ mushroom will give out carbon dioxide and takes in oxygen as humans. So carbon dioxide weighter than oxygen. Carbon dioxide ತುಂಬಾ ವೆಯ್ಟ್ ಇರುತ್ತೆ. ಸೊ ಕಾರ್ಬನ್ ಡೈಆಕ್ಸೈಡ್ ಕೆಳಗಡೆ ಬರ್ತಾ ಇರುತ್ತೆ. ನೀವು ಫ್ಯಾನ್ ಇಲ್ಲಿ ಇಟ್ಟರೆ carbon dioxide easily goes out from the farm. ಇದೊಂದೇ ಉದ್ದೇಶಕ್ಕೆ ಪ್ಯಾಡ್ ಅಂಡ್ ಫ್ಯಾನ್. ಮತ್ತೆ ಇದು ಒಂಚೂರು ಕಾಸ್ಟ್ ಇದೆ, ಬಟ್ ಎಫಿಷಿಯೆಂಟ್ ಆಗಿ ನನಗೆ. ಆಮೇಲೆ ಇದು ಹೇಳದ್ನಲ್ಲ 1:1 ಸ್ಕ್ವೇರ್ ಫೀಟ್ ಲೆಕ್ಕಾಚಾರದಲ್ಲಿ ಬೇರೆ ಕೂಲಿಂಗ್ ಸಿಸ್ಟಮಲ್ಲಿ ನಿಮಗೆ 1 ಸ್ಕ್ವೇರ್ ಫೀಟಲ್ಲಿ ನೀವು ಬರೀ 4ರಿಂದ ಸಾರಿ 1ರಿಂದ 2 ಬ್ಯಾಗು 3 ಬ್ಯಾಗ್ ಮಾಡ್ಬೋದು. ಬಟ್ ನಂದ್ರಲ್ಲಿ ನೋಡಿ 1 2 3 4 5 6 7 8 ಅಲ್ಲಿ ಹಾಕಿದ್ರು 9 ಬ್ಯಾಗ್ ಆಗುತ್ತೆ. 1 ಸ್ಕ್ವೇರ್ ಫೀಟ್ ಜಾಗದಲ್ಲಿ ನಾನು 9 ಬ್ಯಾಗ್ ಹಾಕ್ಬೋದು. 7 or 8 9 bag ಹಾಕಿದ್ರೆ ವೇಟ್ ಜಾಸ್ತಿ ಆಗುತ್ತೆ. ಆಮೇಲೆ ಇಲ್ಲಿ ತನಕ ಆ ಮೇಲೆ ಅದಕ್ಕೇ ಮೇಲ್ಗಡೆ ತನಕ ಅಲ್ಲಿ ಮಾಡಿಸಿದ್ದು 6.5 ಫೀಟ್ ಇದು ಪ್ಯಾಡ್. ಸೊ 1 ಸ್ಕ್ವೇರ್ ಫೀಟಲ್ಲಿ ಬೇರೆ ಕೂಲಿಂಗ್ ಸಿಸ್ಟಮಲ್ಲಿ ನೀವು 2 to 3 bags ಇಡ್ಬೋದು ಅಥವಾ 3 to 4 bags ಇಡ್ಬೋದು. ನಾನು 7 to 9 bags ಇಡ್ತೀನಿ. 7 to 9 bags ಅಂದರೆ ಇಮ್ಯಾಜಿನ್ the productivity. ನಿಮಗೆ 4 to 5 bag, 3 to 4 ಬ್ಯಾಗ್ಸಲ್ಲಿ ನಿಮಗೆ ಒಂದು 3 kg ಬರುತ್ತೆ ಅಂದರೆ 9 bag 7 to 8 ಬ್ಯಾಗ್ಸಲ್ಲಿ ನನಗೆ 6 kg ಬರುತ್ತೆ. Same space, same investment, same farm, but I am producing more mushrooms. So ಅದಕ್ಕೆ ಒಂದ್ಸರಿ ಇನ್ವೆಸ್ಟ್ಮೆಂಟ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಆಮೇಲೆ ಇದನ್ನು ನಮ್ಮ ಲೇಬರ್ದು ಏನು ಬಂದವನು ಏನು ಸ್ಪ್ರೇ ಮಾಡ್ಬೇಕಂತಿಲ್ಲ ಅಥವಾ ಆ ಗೋಣಿ ಚೀಲದಲ್ಲಿ ಹಾಕೊಂಡು ಅಥವಾ ಮಾಡಬೇಕು ಅಂತಿಲ್ಲ. ಒಂದ್ಸರಿ ಕೆಳಗಡೆ ಸ್ವಿಚ್ ಆನ್ ಮಾಡ್ಬಿಟ್ರೆ morning 9 o'clock or 10 o'clock to evening 6 PM ತನಕ ಓಡುತ್ತೆ. ರಾತ್ರಿ ಎಲ್ಲ ಏನು ಓಡಿಸೋದು ಬೇಡ, because ಆ ಮಾಯ್ಶ್ಚರ್ ಅಂದ್ರೆ ಒಳಗಡೆ ಇರುತ್ತೆ. ಮತ್ತೆ ಮಾರನೇ ದಿನ ಬೆಳಗ್ಗೆ imagine I have grown like 10 to 15 kgs. ಈ ಹುಲ್ಲಲ್ಲಿ ಮಾಡೋದ್ನಲ್ಲ, ಫಸ್ಟ್ ನಾವು ಹುಲ್ಲಲ್ಲೇ ಮಾಡ್ತಾ ಇದ್ದು. I am fed up with ಅದ್ರದ್ದು ಪ್ರೊಸೀಜರ್ಸ್ ಎಲ್ಲ. ಅದಕ್ಕೆ bought 4 tons of pellets. February 16 open ಆಗಿದ್ದು, ಮಾರ್ಚ್, ಏಪ್ರಿಲ್, ಮೇ ಆ ಪೀಕ್ ಸಮ್ಮರ್ ಅಲ್ಲಿ ನಾನು I have grown 10 to 15 kgs ಇಲ್ಲಿ. And my farm capacity has 5700 bags. ಇದರಲ್ಲಿ 5700, nearly 6000. 5700 ಬೇಡ ಬೇಡ ನನಗೆ 5000 ಬ್ಯಾಗ್ಸ್. 5000 ಬ್ಯಾಗ್ಸ್ ನಾನು ಇದರಲ್ಲಿ ಮಾಡ್ತಿದ್ದೆ ಅಂದರೆ ಒಂದು ಬ್ಯಾಗಲ್ಲಿ ನನಗೆ ಮಿನಿಮಮ್ ಅಂದರೂ 1.5 kg ಬರುತ್ತೆ.
My daily target is 80 to 100 kgs. ನಂಗೆ ಮಂತ್ಲಿ ಟಾರ್ಗೆಟು 3750 kgs ಬರುತ್ತೆ. And I fetch a market first. ನಾನು ಸೀರಿಯಸ್ಲಿ ಹೇಳ್ತೀನಿ, ಮಶ್ರೂಮ್ ಫಾರ್ಮ್ ಮಾಡಿ ಒಂದು ವಾರಕ್ಕೆ ಯಾಕಾದರೂ ಮಾಡಿದೆ ಅನ್ಸಿದ್ದು ನನಗೆ. ಸೀರಿಯಸ್ಲಿ ಮಶ್ರೂಮ್ ಫಾರ್ಮ್ ಮಾಡಿ ನಂಗೆ ವಾರಕ್ಕೆ ಯಾಕಾದ್ರೂ ಮಾಡಿದೆ ಅನ್ಸುತ್ತೆ. ಇದ್ರ ಬದಲು ಬೇರೆ ರೆಸ್ಟೋರೆಂಟ್ ಅಥವಾ ಕೆಫೆಗೆ ಹಾಕಿದ್ರೆ ಆರಾಮಾಗಿ. ಯಾಕೆಂದ್ರೆ ಮಶ್ರೂಮ್ ಫಾರ್ಮಲ್ಲಿ you won't see money daily. ಕೆಫೆಲಾದರೆ 10 ರೂಪಾಯಿ ಕಾಫಿ 10 ರೂಪಾಯಿ ಬಂತು, 100 ರೂಪಾಯಿ ಏನೋ ತಗೋತಾ 100 ರೂಪಾಯಿ ಬಂತು. ಇದ್ರಲ್ಲಿ ಹಂಗಲ್ಲ, 15 ಡೇಸ್ ತನಕ ಕಾಯಬೇಕು. 15 days plus 5 days peanuts ಎಲ್ಲ ಬರುತ್ತೆ, ಅದು ಬರಬೇಕು. ಆಮೇಲೆ ಹೋಗುದ್ರೆ ಅಂತ ಹೋಗ್ತು, ಮಾರ್ಕೆಟ್ ಹಿಡಿದ್ರೆ ಹೋಗೋದ್ರೆ ಅಂತ ಹೋಯ್ತು, ಇಲ್ಲ ಅಂದ್ರೆ ಇಲ್ಲ. ಮಾರ್ಕೆಟ್ ಹಿಡಿದ್ರೆ ಬೆಟರ್. ಸೊ ಅದರಿಂದ ಮಶ್ರೂಮ್ ಫಾರ್ಮ್ ಮಾಡಾದ್ಮೇಲೆ ಈಗ ನನ್ಗೆ ತುಂಬಾನೇ ಡಿಪ್ರೆಸ್ ಆಗಿತ್ತು, ಟು ಬಿ ಆನೆಸ್ಟ್. ನಿಮ್ಗಳಿಗೆ ಏನಕ್ಕೆ ನಂದು ರಿಯಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ಅಂದ್ರೆ, ಯೂಟ್ಯೂಬ್ ನೋಡ್ಕೊಂಡೆಲ್ಲ ಮರಳಾಗ್ಬೇಡಿ. ನಾನು ಒಬ್ಬ ಒಬ್ಬ ಯೂಟ್ಯೂಬಲ್ಲಿ ಹೇಳ್ತಾ, ನಾನು 1,500 ಹಾಕ್ತೆ, ಈಗ 1.5 ಲಕ್ಷ ತೆಗಿತಾ ಇದ್ದೀನಿ ಅಂತ. ನಾನು 1,500 ಮನೇಲಿ ಹಾಕಿ ಮಾಡಿದ್ದೀನಿ. ಈಗ ನಾನು 1.5 ಲಕ್ಷ ತೆಗಿತೀನಿ ಅಂತ ಹೇಳ, I have invested here 14 to 15 lakhs, 14 to 15 lakhs, imagine. ಈಗ ನಾನು ಅದನ್ನು 1.5 ಲಕ್ಷ ಬ್ರೇಕ್ ಇವನ್ ಬರೋದಕ್ಕೂ ನನಗೆ it is already fourth month. I am not even seen the break even. Break even ನೋಡಿಲ್ಲ, ಏನೂ ನೋಡಿಲ್ಲ. ನನ್ಗೆ ಇನ್ನೂ 3-4 ಮಂತ್ಸ್ ಬೇಕು, ಟು ಬಿ ಆನೆಸ್ಟ್. ಈ ಸಿಸ್ಟಮ್ ಮಾಡಿರೋದೇನಕ್ಕೆ ಅಂದ್ರೆ, I need to grow my mushroom 365 days in year. Summer, winter ಯಾವುದೇ ಆಗಲಿ, ಹೊರಗಡೆ ಏನೇ ಕತ್ಕೊಂಡು ಉರಿತಾ ಇರಲಿ, ನಂಗೆ ಬೇಕಾಗಿಲ್ಲ. ನಂಗೆ ಒಳಗಡೆ ನನ್ನ ಫಾರ್ಮಲ್ಲಿ ನನಗೆ ನನ್ನ ಮಶ್ರೂಮ್ಗೆ ಏನು ಬೇಕು ಆ ಎನ್ವೈರನ್ಮೆಂಟ್ ನಂಗೆ ಕೊಡಬೇಕು. ಮಂಜುನಾಥ್ ಅವ್ರು ಹೇಳೋದ್ರಲ್ಲಿ ಫ್ರೂಟಿಂಗ್ ಏರಿಯಾ ನಿಮಗೆ ತುಂಬಾ ಇಂಪಾರ್ಟೆಂಟ್. ಫ್ರೂಟಿಂಗ್ ಏರಿಯಾ ನೀವು ಯಾವಾಗ ನೀವು ಫ್ರೂಟಿಂಗ್ ಏರಿಯಾಗೆ ಇನ್ವೆಸ್ಟ್ ಮಾಡ್ತೀರಾ, ಹೊರಗಡೆ ನೀವು ಹೆಚ್ಚು ಕಡಿಮೆ ಆದ್ರೂ ಮಾಡಿ, ಏನೋ ಬ್ಯಾಗ್ ಮಾಡ್ಬೇಕಾದ್ರೆ ಏನಾದ್ರು ಮಾಡ್ಬೇಕಾದ್ರೆ. ಬಟ್ ನೀವು ಸ್ಪಾನಿಂಗ್ ಮಾಡ್ತೀರಲ್ಲ, spawning is very very important part. ಅಲ್ಲಿ ಕಂಟಾಮಿನೇಟ್ ಆಯ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಸ್ಪಾನಿಂಗ್ ಒಳಗಡೆನೆ ಮಾಡಿಸ್ತಾ ಇದ್ದೀನಿ, ಪೆಲೆಟ್ ಮತ್ತೆ ಎಲ್ಲಾನು ಒಳಗಡೆನೆ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಒಳಗಡೆ ಮಾಡಿದಾಗ ನಂಗೆ ಯಾವುದು ಕಂಟಾಮಿನೇಟ್ ಆಗಿಲ್ಲ. ಹುಲ್ಲಲ್ಲಿ ಮಾತ್ರ ನನಗೆ ಈಲ್ಡೆಲ್ಲ ಚೆನ್ನಾಗಿ ಬಂತು, ಈಲ್ಡೆಲ್ಲ ಚೆನ್ನಾಗಿ ಬಂತು. But I have seen more than 10% of contamination. Contamination ಜಾಸ್ತಿ ಆಯಿತು. ಆಮೇಲೆ ನಮ್ಮ ಲೇಬರ್ ತುಂಬ ಕಷ್ಟಪಟ್ಟ, ಕೆಳಗಡೆ ತೊಟ್ಟಿಲ್ ಹಾಕಿದ್ದೀವೋ, ಮತ್ತು I have lost like 2.5 to 3 lakhs rupees. ಈಗ ಮುಂದ್ಗಡೆ ಶೆಡ್ ಮಾಡಿಸಿದ್ದೀನಿ ಹುಲ್ಲಿಗೆ ಅಂತ, ಹಿಂದೆ ಇದೆಲ್ಲ ಮಾಡಿಸಿದ್ದೀನಿ, ಏನು ತೊಟ್ಟಿ ಅದೆಲ್ಲ ಮಾಡಿಸಿದ್ದೀನಿ. ನಮಗೆ ಆಸ್ ಎ ಬಿಸ್ನೆಸ್ ಮ್ಯಾನ್ ಒಂದು ತಿಳ್ಕೊಬೇಕು, ಲೇಬರ್ ಅಲ್ವಾ, 10-15 ಸಾವಿರ ಕೊಡ್ತೀವಿ ಮಾಡಲಿ ಬಿಡು ಅಂತ. ಹಂಗೆ ಮಾಡಕ್ ಹೋಗ್ಬಾರ್ದು. ಲೇಬರ್ we should treat, ನಾವು ವರ್ಕ್ನ ಇಂಟೆನ್ಸಿವ್ ಆಗಿ ಮಾಡಿಸ್ಬಾರ್ದು, ವರ್ಕ್ನ ಎಫೆಕ್ಟಿವ್ ಆಗಿ ಮಾಡಿಸ್ಬೇಕು. ವರ್ಕ್ನ ಎಫೆಕ್ಟಿವ್ ಆಗಿ ಮಾಡಿಸ್ಬೇಕು ಅಂದ್ರೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರ್ಬೇಕು. Infrastructure in the sense pad and fan. ಅವನು ವಾರಕ್ಕೆ ದಿನಕ್ಕೆ 3 ಸರಿ ಬಂದು ಸ್ಪ್ರೇ ಹೊಡಿ ಅಂತ ಹೇಳಂಗಿಲ್ಲ. ಆಮೇಲೆ ಅವನಿಗೆ ಫ್ರೀ, ನಮ್ಗೆ ಲೇಬರ್ ಯಾವಾಗಲೂ ನಮ್ಮ ಬಿಸ್ನೆಸ್ ಗ್ರೋ ಆಗಬೇಕು ಅಂದರೆ we need to treat our labour very, ಅವ್ನಿಗೆ ಡಿಗ್ನಿಟಿ ಆಫ್ ಲೇಬರ್ ಕೊಡಬೇಕು. ಅದಕ್ಕೋಸ್ಕರ ಇಷ್ಟು ಇನ್ವೆಸ್ಟ್ ಮಾಡಿದ್ದು. ಆಮೇಲೆ ನಾವು ಅವ್ನಿಗೆ ನಾನು ಕಮಾಂಡ್ ಮಾಡ್ಬೋದು, ನಿಮಗೆ ಕೆಲಸ ಗೊತ್ತಿರಬೇಕು ಅಂದರೆ ಲೇಬರಿಗೆ ಕಮಾಂಡ್ ಮಾಡ್ಬೋದು. ಸೊ ಅದಕ್ಕೆ ಇಷ್ಟೊಂದೆಲ್ಲ ಇನ್ಫ್ರಾಸ್ಟ್ರಕ್ಚರ್ಗೆ ಇನ್ವೆಸ್ಟ್ ಮಾಡಿದ್ದು. ಫ್ಯಾನು ಇದೆಲ್ಲ ಅಹಮದಾಬಾದಿಂದ ತರಿಸಿದ್ದು, ಇದನ್ನು ಅಹಮದಾಬಾದಿಂದ ತರಿಸಿದ್ದು. ಇದು I can confidently say mushroom, oyster mushroom farm ಕರ್ನಾಟಕದಲ್ಲಿ ಈ ಥರ ಯಾವುದೂ ಇಲ್ಲ.
ಇಷ್ಟೊಂದು ಸಫಿಸ್ಟಿಕೇಟೆಡ್ ಆಗಿ, ಇಷ್ಟೊಂದು ಹೈಜೀನ್ ಆಗಿ, ಆಮೇಲೆ ಈ ಥರ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಕರ್ನಾಟಕದಲ್ಲಿ ನಾನು ಕಂಡಂಗೆ ಯಾವುದೂ ಇಲ್ಲ. Because I have roamed like 8 to 9 farms in Karnataka oyster mushroom. ಎಲ್ಲ ಪ್ಯಾಡಿಸ್ಟ್ರೋ ಅಥವಾ ಏನು ನೆಟ್ ಹಾಕೊಂಡು ಮಾಡಿರ್ತಾರೆ, ಅದೆಲ್ಲ ಮಾಡಿರ್ತಾರೆ. ಏನಕ್ಕೆ ಅವ್ರಿಗೆ ಭಯ ಅಂದ್ರೆ ಇನ್ವೆಸ್ಟ್ ಮಾಡೋದಕ್ಕೆ ಮಾರ್ಕೆಟ್ ಎಲ್ಲಿ ಸಿಗಲ್ಲ ನಮಗೆ, ಮಾರ್ಕೆಟ್ ಸಿಗಲ್ಲ ಅನ್ನೋದಕ್ಕೆ ಭಯ ಇರುತ್ತೆ. But we have to work on the market. ನನ್ನ ಪ್ರಕಾರ ಬ್ಯಾಂಗ್ಳೂರ್ಗೆ 5 tons to 7 tons of 7,000 kgs of oyster is needed in Bangalore daily. 5,000 kgs, 5 tons. Button 10 tons ತನಕ ಹೋಗುತ್ತೆ, 10 to 15 tons ತನಕ ಹೋಗುತ್ತೆ ಬಟನ್. ಬಟನ್ಗೆ ಕಾಸ್ಟ್ ಜಾಸ್ತಿ ಆಗುತ್ತೆ, ಆಮೇಲೆ ಇದು ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಹೋಗಿಲ್ಲ. This is my trial and error experiment ಇದು, ಅದಕ್ಕೆ ಇದು ಮಾಡಿದ್ದು. ಆಮೇಲೆ ನೆಕ್ಸ್ಟ್ ನಮ್ದು ಫಾರ್ಮ್ ಇದೆ, ಆ ಫಾರ್ಮಲ್ಲಿ ಒಂದು ಅರ್ಧ ಎಕರೆ ಅಷ್ಟು ದೊಡ್ಡದಾಗಿ ಮಾಡೋಣ ಅಂತ. After I get into the market ಮುಂದೆ ಒಳ್ಳೊಳ್ಳೆ ಪ್ಲಾನ್ ಇದೆ. ಈ ಥರ ಎಲ್ಲ ಮಾಡೋದು ನಾನು ಏನಕ್ಕೆ ಯೂಟ್ಯೂಬಲ್ಲಿ ಇನ್ನೂ ಹೋಗಿಲ್ಲ ಅಂದರೆ, I don't want to get into the YouTube. ಯೂಟ್ಯೂಬಲ್ಲಿ ಈ ಥರ ಎಲ್ಲ ಮಾಡ್ತೀವಿ ಅಂದರೆ ಯೂಟ್ಯೂಬರು ಬೇಗ ಮಾಡಿಸಿ ಅಥವಾ ಏನೋ ಒಂದು ಅವ್ರಿಗೆ ಅವ್ರ ಚಾನಲ್ ರನ್ ಆಗಬೇಕು ಅಥವಾ ನನ್ನ ಫಾರ್ಮ್ನ ನಾನು ಎಕ್ಸ್ಪೋಸ್ ಮಾಡ್ಕೋಬೇಕು ಅಂತ ನನಗೇನಿಲ್ಲ. ಬಟ್ ನನಗೆ ನಾನು ಫಸ್ಟ್ ಸಕ್ಸಸ್ ಆಗ್ಬೇಕು ಇದರಲ್ಲಿ. I not even seen the success till now, but I gain the market. ನನಗೆ ಎಲ್ಲಿ ಹೊಡೆತ ಬೀಳ್ತು ಅಂದರೆ this paddy straw. Paddy straw ನನಗೆ ಡ್ರೈ ಆಗೋದಕ್ಕೇನೆ 3 ದಿನ ತೊಗೊಳ್ತು. ಎಲ್ಲಾನು ಸ್ಟೆರಿಲೈಸ್ ಮಾಡಿ ಆರಿಸ್ಬೇಕಲ್ಲ, ಆರಿಸ್ಬೇಕಾದಾಗಲೇ ನನಗೆ ಜೂನಲ್ಲಿ 3 ದಿನ ತಗೋತು. From June to till now I have not ಏನು grown like more than 50 kgs. Pellets ಮೊನ್ನೆ ಒಂದು 100-150 ಬ್ಯಾಗ್ ಈಚೆ ಹಾಕಿದ್ವಿ. ಒಂದು ಫೋರ್ ಹಾರ್ವೆಸ್ಟ್ ಆಗಿತ್ತು. Out of 100 bags I was earning like 5 to 8 kgs daily. 100 bags pellets ಎಲ್ಲ ಡೈಲಿ 5 to 8 kgs ನಾನು ರೀಲ್ ಮಾಡ್ತಾ ಇದ್ದೆ, ತೆಗಿತಾ ಇದ್ದೆ. ಬಟ್ ಇಮ್ಯಾಜಿನ್ ನಾನು ಇಲ್ಲಿ 5,000 ಬ್ಯಾಗ್ಸ್ ಹಾಕಿದ್ರೆ ಡೈಲಿ ಇನ್ನೂ ಜಾಸ್ತಿ ಬರುತ್ತೆ. So better my experience is ಇದು. ಇಮ್ಯಾಜಿನ್ ಈಗ ನಿಮಗೆ ನಾನು ಇದು ತರಿಸಿರೋದು ಹುಲ್ಲು ನಾನು ಲೆಕ್ಕ ಹಾಕಿದಾಗ, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಲೇಬರೆಲ್ಲ ಲೆಕ್ಕ ಹಾಕಿದಾಗ ನನಗೆ 10 ರೂಪಾಯಿ ಕೆಜಿ ಬೀಳುತ್ತೆ. 10 ರೂಪಾಯಿಗೆ ಒಂದು ಬ್ಯಾಗ್ಗೆ ಎಷ್ಟು ಹಾಕ್ತೀರಾ ಸರ್? 14 by 20 ಬ್ಯಾಗ್ಗೆ 3-3.5 ಕೆಜಿ ಹಾಕ್ತೀರಾ ಹುಲ್ಲು, ಅಂದರೆ ವೆಟ್ಟು ಹುಲ್ಲು. ನೀವು 2.5 ಕೆಜಿ ಡ್ರೈ ಹುಲ್ಲನ್ನ ವೆಟ್ ಮಾಡೋದಕ್ಕೆ ಅರ್ಧ ಕೆಜಿ ಜಾಸ್ತಿ ಆಗುತ್ತೆ. 2.5 ಕೆಜಿ ಅಂದರೆ ಎಷ್ಟಾಯಿತು ನನಗೆ? 25 ರೂಪಾಯಿ ಆಯಿತು ಹುಲ್ಲಿಗೆ, 25. ಆಮೇಲೆ ಲೇಬರ್ 12,000. ಲೇಬರ್ 12,000 ಅಂದರೆ ಅವನಿಗೆ ಡೈಲಿ ಈಗ ಡೈಲಿ ಎಷ್ಟು? 100 ರೂಪಾಯಿ ಆಯಿತಾ? ಒಂದು ಬ್ಯಾಗಿಗೆ ನಾನು ಹೇಳ್ತಾ ಇರೋದು. ಒಂದು ಬ್ಯಾಗಿಗೆ ನಂಗೆ ಲೇಬರ್ ಚಾರ್ಜು 5 ರೂಪಾಯಿನ 6 ರೂಪಾಯಿನ ಬೀಳುತ್ತೆ. 25 ಪ್ಲಸ್ 5 ರೂಪಾಯಿ 30 ರೂಪಾಯಿ. 30 ರೂಪಾಯಿ ನನಗೆ ಹುಲ್ಲಿಗೆ ಬೀಳ್ತಾ ಇದೆ. ಆಮೇಲೆ ಅದು ಲೇಬರ್ ಇಂಟೆನ್ಸಿವ್, ನಾಲ್ಕೈದು ಸರಿ ಪ್ರೊಸೀಜರ್ ಇದೆ. ನಾನು ಇದು ಪೆಲೆಟ್ ಮಾಡ್ತಾ ಇರೋದು ಎಷ್ಟು? ನನಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಲ್ಲೇ ಸೇರಿ 35-36 ರೂಪಾಯಿ ಬೀಳ್ತಾ ಇದೆ. ನಾನು ಎಕ್ಸ್ಟ್ರಾ 6 ರೂಪಾಯಿ ಹೋದ್ರೆ ನನಗೆ ಲೇಬರ್ಗೆ ಜಾಸ್ತಿ ಕೆಲಸ ಇಲ್ಲ. ಆಮೇಲೆ ಹುಲ್ಲು ಆರಬೇಕು ಅಂತಿಲ್ಲ ನನಗೆ. ತಕ್ಷಣ ನಾನು ಮಾಡಬೇಕು, ಇಲ್ಲಿ ಬೆಳಿಬೇಕು. ಬೆಳೆದಿದ್ದು ಒಂದು ಪೆಟಲು ನಂಗೆ ಉಳ್ಕೋಬಾರ್ದು, ಅದನ್ನು ವಾಪಸ್ ಕಳಿಸ್ಬೇಕು. ನನ್ನ ಇಂಟೆನ್ಷನ್ ಅಷ್ಟೇ.
ಅದ್ರ ಮೇಲೆ ನಂಗೆ ಎಕ್ಸ್ಟ್ರಾ ಕಾಸ್ಟು ಅದು ಇದು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನಾನು ಹುಲ್ಲಿಗೆ 30 ರೂಪಾಯಿ ಹಾಕ್ತಾ ಇದ್ದೀನಿ, ಎಕ್ಸ್ಟ್ರಾ 6 ರೂಪಾಯಿ ಪೆಲೆಟ್ಗೆ ಹಾಕ್ತಾ ಇದ್ದೀನಿ. ಬಟ್ ನಂಗೆ ತಲೆನೋವು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ I preferred pellets. ಪೆಲೆಟ್ಸಲ್ಲಿ ನಾನು ಫಸ್ಟ್ ಮಾಡಿದ ಪೆಲೆಟ್. ಇವರು ಮಂಜುನಾಥ್ ಅವ್ರು ಹೇಳಿದ್ರು ಹುಲ್ಲಲ್ಲಿ ಮಾಡಿ ಅಂತೆಲ್ಲ ಎಲ್ಲ ಹೇಳ್ಕೊಟ್ರು. ಹುಲ್ದು ನಂಗೆ ಆಗಲೇ ಒಂಥರ ತಲೆ ತಿರುಗ್ತು, ಇಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅಂತ. ಪೆಲೆಟ್ ಮಾಡಿ I have roamed 3 or 4 days in Kerala. ಎಲ್ಲ ಕೇರಳದಲ್ಲಿ ನಾಲ್ಕೈದು ಫಾರ್ಮ್ಗೆಲ್ಲ ವಿಸಿಟ್ ಮಾಡಿ ಎಲ್ಲ. ಬಟ್ ನಾವಿಲ್ಲಿ at least we are entertaining you to visit our farm. ಅವರಲ್ಲಿ ಎಂಟರ್ಟೈನೇ ಮಾಡಲ್ಲ. ನಂಗೆ ಅಷ್ಟು ದೂರದಿಂದ ಬೆಂಗೋಲ ತನಕ ಹೋಗಿದ್ದೀನಿ, ನಂಗೆ ಫಾರ್ಮ್ ಒಳಗಡೆ ಬಿಡಲಿಲ್ಲ. ಆಫೀಸಲ್ಲಿ ಕೂರಿಸ್ಕೊಂಡು ಏನು ಮಾಡಬೇಕು ಏನು ಮಾಡಬಾರ್ದು ಹೇಳ್ದೆ ಅಷ್ಟೇ. ಫಾರ್ಮ್ ಒಳಗಡೆ ಬಿಡಲಿಲ್ಲ ನಂಗೆ. ಇನ್ನು ಮಿಕ್ಕಿದವ್ರು ಇನ್ನು ಇಬ್ರು ಫಾರ್ಮ್ ಒಳಗಡೆ ಬಿಟ್ಟರು ಅಷ್ಟೇ. ಬಟ್ ಅಲ್ಲಿ ಅಷ್ಟೊಂದು ಅವ್ರು ಓಪನ್ ಅಪ್ ಆಗಿಲ್ಲ. ಆಮೇಲೆ ಇನ್ನು ಮಹಾರಾಷ್ಟ್ರಗೆ ಹೋಗಿದ್ದೀನಿ, ಆಮೇಲೆ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಧಾರವಾಡ, ಹುಬ್ಳಿಗೆಲ್ಲ ಹೋಗಿದ್ದೀನಿ, ಕೆಂಗೇರಿಗೆ ಹೋಗಿದ್ದೀನಿ. ಅಲ್ಲಿ ಎಲ್ಲ ಫಾರ್ಮ್ ಎಲ್ಲ ಮಾಡಾದ್ಮೇಲೆ ನಂಗೆ ಇದು ಸರಿ ಅನಿಸ್ತು. ಯಾಕೆ ಅಂದ್ರೆ ನಾನು ಇಲ್ಲಿ ಒಂದ್ಸರಿ ಪೆಲೆಟ್ ಮಾಡಿ ಇಟ್ಬಿಟ್ರೆ ಅದು ಬರ್ತಾ ಇರುತ್ತೆ 3 ತಿಂಗಳ ತನಕ. 3 ತಿಂಗಳಾದ್ಮೇಲೆ ನಾನು ವಾಪಸ್ ಇನ್ನೊಂದು ಹಾಕ್ತೀನಿ. ಇದು ನಂಗೆ ಲೇಬರ್ ಇಂಟೆನ್ಸಿವ್ ಕಡಿಮೆ ಅನಿಸ್ತು, ಆಮೇಲೆ ಪ್ರೊಡಕ್ಟಿವಿಟಿ ಜಾಸ್ತಿ ಅನಿಸ್ತು, ಆಮೇಲೆ ಇದು ಕಾಸ್ಟ್ ಎಫಿಷಿಯೆಂಟ್. ಒಂದ್ಸರಿ ಇನ್ವೆಸ್ಟ್ ಮಾಡಿದ್ರೆ ನೀವು ಇನ್ನು 3 ವರ್ಷ ತನಕ ತಲೆ ಕೆಡಿಸ್ಕೊಳಂಗಿಲ್ಲ. Just you need to clean the ಇದೆಲ್ಲ ಇದೆಯಲ್ಲ ಇಲ್ಲಿ, ಇದು
ಹೌದು, ಅಂದ್ರೆ ಡಸ್ಟ್ ಏನೆಲ್ಲ.
ಡಸ್ಟ್ ಎಲ್ಲ ಫಂಗಸ್ ತರ ಬರುತ್ತೆ ಇಲ್ಲಿ ಎಲ್ಲೆಲ್ಲ ಇದೆಯಲ್ಲ, ಫಂಗಸ್ ತರ ಬರುತ್ತೆ. ಅವಾಗ once in 15 days, once in fortnightly we add Bavistin to the ಕೆಳಗಡೆ ಟ್ಯಾಂಕ್ ಇದೆಲ್ಲ, we add Bavistin. Bavistin dissolves all the fungus. ಕೆಳಗಡೆ ಬ್ಯಾವಿಸ್ಟಿನ್ ಪೌಡರ್ ಅಲ್ವಾ, ಅದನ್ನ ಕೆಳಗಡೆ ವಾಟರ್ ಟ್ಯಾಂಕ್ ಹಾಕ್ತೀವಲ್ಲ, ಆ ಟ್ಯಾಂಕ್ ಒಳಗಡೆ ಹಾಕ್ಬಿಟ್ರೆ ಆ ನೀರು ಬರುತ್ತಲ್ಲ, ಆ Bavistin mixes with water.
ಓ, ಟ್ಯಾಂಕ್ ಒಳಗಡೆ.
Water ಇದ್ರೊಳಗಡೆ ಡ್ರಿಪ್ ಆಗುತ್ತೆ. ಡ್ರಿಪ್ ಆದಾಗ ಇಲ್ಲಿ ಫಂಗಸ್ ಎಲ್ಲ ಇರುತ್ತಲ್ಲ, ಅದು ಡಿಸಾಲ್ವ್ ಆಗಿ ಕೆಳಗಡೆ ಹೋಗುತ್ತೆ. This is the gutter. ಈ ಗಟ್ ಏನಾಗುತ್ತೆ, ವಾಪಸ್ ಅದೇ ಟ್ಯಾಂಕ್ ಹೋಗುತ್ತೆ.
ಓ, ಸರ್, ನೀರು ಅಲ್ಲಿಂದ ಬಂದದ್ದು ಕೆಳಗಡೆ ಬಂದದ್ದು ಮತ್ತೆ
ಸೇಮ್ ಅದೇ ಟ್ಯಾಂಕ್ ಹೋಗುತ್ತೆ, ಮತ್ತೆ ಹಂಗೆ ರೀಸೈಕಲ್ ಆಗ್ತಾ ಇರುತ್ತೆ. ಲಾಸ್ಟ್ ಅಲ್ಲಿ ಅವನೇನ್ ಮಾಡ್ತಾನೆ, ನಮ್ಮ ಲೇಬರ್ ನೀರ್ನೆಲ್ಲ ತೆಗೆದು ಕೆಳಗಡೆ ಹಾಕ್ಬಿಡ್ತಾನೆ. ಕೆಳಗಡೆ ನೀರು ಓಪನ್ ಮಾಡ್ಬಿಡ್ತಾನೆ, ಹೋಗುತ್ತೆ. ನಾಳೆ ಬೆಳಗ್ಗೆ ಹೊಸ ಫ್ರೆಶ್ ವಾಟರ್.
ಇಷ್ಟು ಮಾಡ್ಕೊಳಕ್ಕೆ ಇದು ಎಷ್ಟು ಅಡಿ ಇದೆ?
ಇಷ್ಟಕ್ಕೆ ಇದು ಪೂರ್ತಿ ಇದು ಇಂಜಿನಿಯರಿಂಗ್ ನಂದನೆ. ಆಮೇಲೆ ಇಲ್ಲಿ ಬ್ಯಾಗ್ ಎಲ್ಲ ಹಂಗ್ ಮಾಡಿದೀವಲ್ಲ, ಇಲ್ಲಿ ನೋಡಿ, ಒಂದು ಪರ್ಲಿನ್ ಹೋಗಿದೆ, ಒಂದು, ಎರಡು, ಮೂರು, ನಾಲ್ಕು ಪರ್ಲಿನ್ ಹೋಗಿದೆ, ನಾಲ್ಕು ಪರ್ಲಿನ್ ಹೋಗಿದೆ. ಒಂದಕ್ಕೂ ಒಂದಕ್ಕೂ ಡಿಸ್ಟೆನ್ಸ್ 1.5 ಅಡಿ, 1.5 ಅಡಿ ಇರ್ಬೋದು, 1.5 ಅಡಿ ಇದೆ. ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಪ್ಯಾಡ್ ಮತ್ತೆ ಫ್ಯಾನ್ ಸಿಸ್ಟಮ್ ಅಲ್ಲಿ ಅದೇ ಅಡ್ವಾಂಟೇಜ್. ನೀವು ಬರೀ ಸ್ಪ್ರೇ ಮಾಡ್ತೀರಾ ಅಂದ್ರೆ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ನಿಮ್ಗೆ ಸ್ಪ್ರೇಯಿಂಗ್ ಸಿಸ್ಟಮ್ ಅಥವಾ ಅದರ್ ಕೂಲಿಂಗ್ ಸಿಸ್ಟಮ್ ಮಾಡ್ತೀವಿ ಅಂದ್ರೆ ನೀವು 2 ಅಡಿ, 2.5 ಅಡಿ ಜಾಗ ಬಿಡಬೇಕು. ನಾನು ಬರೀ 1.5 ಅಡಿ ಬಿಟ್ಟಿದ್ದೀನಿ. ಆಮೇಲಿಂದ ಇಲ್ಲಿಂದ ಈ ಬ್ಯಾಗಿಂದ ಆ ಬ್ಯಾಗಿಗೆ ನಾನು ಬರೀ ಒಂದೇ ಅಡಿ ಜಾಗ ಬಿಟ್ಟಿರೋದು. ಸೊ ಇದು ಏನಾಗುತ್ತೆ ಅಂದ್ರೆ ನಂಗೆ ಬ್ಯಾಗ್ಗಳು ಜಾಸ್ತಿ ಬೀಳುತ್ತೆ. ಇದರಲ್ಲೂ ಸೈಂಟಿಫಿಕ್ ಮೆಥಡ್ ಇದೆ. ಈ Mushroom Farming ಅಥವಾ ಏನೇ ಇದು ಹೈಟೆಕ್ ಫಾರ್ಮ್ನ ನಾವು ಅಡಾಪ್ಟ್ ಮಾಡ್ಕೋಬೇಕು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಬೇಕು ಅಂದ್ರೆ behind every measurement, behind every installment there is a scientific method. ಆಮೇಲಿಂದ ಫ್ಯಾನ್ ಎಲ್ಲ ಇದೆಯಲ್ಲ, ಅದೇ cubic feet per minute ಅಂತ, ಮೀಟರ್ ಅಂತ ಹೇಳ್ತೀವಿ. ಸೊ ಎಷ್ಟು ಏರ್ನ ಈಚೆ ತಗೊಂಡು ಹೋಗ್ಬೇಕು. ಇದು ಪೂರ್ತಿ 1575 ಏನು ಸ್ಕ್ವೇರ್ ಫೀಟ್ ಇದೆ. 1575 ಸ್ಕ್ವೇರ್ ಫೀಟ್ ಪೂರ್ತಿ ಕ್ಯೂಬಿಕ್ ಮೀಟರ್ ಅಂದ್ರೆ 10,000 ಕ್ರಾಸ್ ಆಗುತ್ತೆ. ಇದ್ರೊಳಗಡೆ ಎಷ್ಟು ಏರ್ ಬರುತ್ತೆ, ಹೊರಗಡೆಯಿಂದ ಎಷ್ಟು ಏರ್ ಬರ್ತಾ ಇದೆ, ಎಷ್ಟು ಏರ್ ಬಂದ್ರೆ ಮತ್ತೆ ಒಳಗಡೆ ಇದೆಲ್ಲ ಹೋಗಿ ಫ್ಯಾನಿಂದ ಎಷ್ಟು ಏರ್ ಹೋಗೋ ಆಚೆ ಹೋಗುತ್ತೆ. ಆ ಫ್ಯಾನ್ನ ನಾವು CFM ಮೂಲಕ ತರಿಸ್ಬೇಕು. CFM equals ಇಷ್ಟು RPM ಅಂತ ಇರುತ್ತೆ. ಆ ಅಷ್ಟು RPM ತರಿಸ್ಬೇಕು. ಏನೋ ಒಂದು ಫ್ಯಾನ್ ಬಂತು, ಯಾವುದೋ ಒಂದು ತೊಗೊಬಂದ್ಬಿಡ್ತೀವಿ, ಇಷ್ಟೇ RPM 1200 ಇಲ್ಲ ಬೇಡ ನಂಗೆ 1500 ಕೊಡಿ, ಜಾಸ್ತಿ ತಿರುಗಲಿ ಜಾಸ್ತಿ ಹೋಗ್ಲಿ ಆಚೆಗೆ, ಹಂಗೆ ಹೋಗ್ಬಾರ್ದು. ಜಾಸ್ತಿ ತಿರುಗಿದಷ್ಟು ಜಾಸ್ತಿ ಸಕ್ ಮಾಡುತ್ತೆ. ಅವಾಗ ನಿಮಗೆ ಜಾಸ್ತಿ RPM ಇದ್ದಷ್ಟು ಜಾಸ್ತಿ ಸಕ್ ಮಾಡುತ್ತೆ. ಅವಾಗ ನಿಮಗೆ ಬ್ಯಾಗ್ ಮೇಲೆ ಕೂರೋದೇ ಇಲ್ಲ. ಈ ಕಡೆಯಿಂದ ಹೋಗ್ತಾ ಇರೋದು ಮಾಯಿಶ್ಚರ್ ಬ್ಯಾಗ್ ಮೇಲೆ ಕೂರೋದೇ ಇಲ್ಲ, ಸುಮ್ಮನೆ ಎಳ್ಕೊಂಡು ಹೋಗಿ ಆಚೆ ಬಿಸಾಕ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ RPM ಇರುತ್ತೆ ತರಬೇಕು. 1800 RPM ಇರುತ್ತೆ ತಗೊಬಂದ್ರೆ ನಿಧಾನಕ್ಕೆ ಎಳ್ಕೊಳ್ಳುತ್ತೆ, ನಿಧಾನಕ್ಕೆ ಹೋಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ಹೋಗುತ್ತೆ, ಏರ್ ಯಾವಾಗಲೂ ಫ್ರೆಶ್ ಆಗಿ ಈಚೆಯಿಂದ ಬರ್ತಾ ಇರುತ್ತೆ, ಆಕ್ಸಿಜನ್ ಸಪ್ಲೈ ಇದೆ. ಅವಾಗ ನೀವು ಆಕ್ಸಿಜನ್ ಗ್ಯಾಸ್ ಏನು ಮಡಗಂಗಿಲ್ಲ, ಏನಿಲ್ಲ, ಆಕ್ಸಿಜನ್ ಸಪ್ಲೈ ಇರುತ್ತೆ.